Good morning. ಈಗ ಬೆಳಗ್ಗೆ ಆಗೈತೆ. ಸೊ ಈಗ ಎಲ್ಲರೂ ದೇವ್ರ ತರೋದಕ್ಕೆ ಹೋಗ್ತಾ ಇದ್ದೀವಿ ಕೆರೆ ಹತ್ರಕ್ಕೆ. ಸೊ ನೋಡ್ಬೋದು, ಎಲ್ಲರೂ ಫುಲ್ ವೈಟ್ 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 ಹಾಕೊಂಡು ಜಾಲಿ ಜಾಲಿ ಥರ ಇದ್ದಾರೆ. ಫುಲ್ಲು ಎಲ್ಲ ರೆಡಿ ಆಯ್ತೈತೆ, ಎಲ್ಲ ಫುಲ್ ಪ್ರಿಪ್ರೇಷನ್. ದೇವ್ರ ತರಕ್ಕೆ ಅಂತ ಹೋಗ್ತಿದ್ದೀವಿ. ಫುಲ್ಲು ಮಳೆ ಗೈಸ್ ಇವತ್ತು ನಮ್ಮೂರಲ್ಲಿ. ಸೊ ಈಗೆಲ್ಲ ಹೋಗ್ತಾ ಇದ್ದಾರೆ ದೇವ್ರ ತರತಕ್ಕೆ, ಮಾತಾಡೋರು ಮಾತಾಡ್ತಿದ್ದಾರೆ. ಸೊ ಫುಲ್ಲು ಮಳೆ ನೋಡ್ಬೋದು, ಎಷ್ಟು ಮಳೆ ಅಂದರೆ ಫುಲ್ಲು ಬೆಳಗ್ಗೆನೆ ಏಳು ಗಂಟೆ ಆರು ಗಂಟೆಯಿಂದ ಇಟ್ಕೊಂಡೈತೆ ಮಳೆ. ನೈಟೆಲ್ಲ ಹೋಯ್ತು, ಬೆಳಗ್ಗೆನೂ ಉಗ್ದೈತೆ.
ಸುಮಾರು ವರ್ಷಗಳಿಂದ ರೂಢಿಯಲ್ಲಿರುವ ಪದ್ಧತಿ, ಬೆಳಗಿನ ಬೇಗನೆ ಎದ್ದು ಮಡಿ ನೀರು ತರುವಂಥ ಪದ್ಧತಿ ಈಗಲೂ ರೂಢಿಯಲ್ಲಿದೆ. ಅದೇ ರೀತಿ ನಾವು ಬೆಳಗಿನ ಬೇಗನೆ ಎದ್ದು ಮಡಿ ನೀರನ್ನು ತರಲು ಊರಿನ ಗ್ರಾಮಸ್ಥರು ಕೆರೆ ಹತ್ರ ಬರುತ್ತಾರೆ. ಎಲ್ಲರೂ ಸೇರಿ ಮೂಲ ವಿಗ್ರಹಗಳನ್ನು ಸ್ವಚ್ಛಗೊಳಿಸಿ ಮತ್ತು ಹೆಣ್ಣು ಮಕ್ಕಳು ಮತ್ತು ಹೆಂಗಸರು ತಂದಿರುವಂಥ ಕಳಸಗಳನ್ನು ನೀರಿನಿಂದ ಮಡಿ ನೀರಿನಿಂದ ತುಂಬಿಸಿ ಅದನ್ನು ಪೂಜೆಗಳ ಮೂಲಕ ಅವನ್ನು ಪ್ರಾಶಿಸುತ್ತಾರೆ. ಸಂಪ್ರದಾಯಗಳು, ಸಂಸ್ಕೃತಿ, ಆಚಾರ ವಿಚಾರಗಳು ಇನ್ನೂ ಚಿರಋಣಿಯಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನಗನಹಳ್ಳಿ ಗ್ರಾಮದಲ್ಲಿ ಎಂದಿನಂತೆ ನಡೆದುಕೊಂಡು ಬಂದಂತಹ ಸಂಪ್ರದಾಯಗಳನ್ನು ಇನ್ನೂ ಮರೆತಿಲ್ಲ. ಅದೇ ರೀತಿ ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗುತ್ತಿದ್ದಾರೆ. ಪ್ರತಿ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಲ್ಕನೇ ವರ್ಷದ ಹನುಮ ಜಯಂತಿಯನ್ನು ತುಂಬ ಅದ್ಧೂರಿಯಾಗಿ ನಡೆಸಿಕೊಡುತ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬ ಸುಂದರವಾಗಿ ಮತ್ತು ಪರಂಪರೆಯಾಗಿ ಬಂದಿರುವಂಥ ಸಂಪ್ರದಾಯಗಳನ್ನು ನೆರವೇರಿಸುತ್ತಾ ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬ ಅದ್ಧೂರಿಯಾಗಿ ನಾಲ್ಕನೇ ವರ್ಷದ ಹನುಮ ಜಯಂತಿಯನ್ನು ನಡೆಸುತ್ತಾ ಬಂದಿದ್ದಾರೆ. ಈ ಸನ್ನಿವೇಶವನ್ನು ನಮ್ಮ ಊರಿನ ಚಿಕ್ಕ ಮಕ್ಕಳ ಒಂದು ಸಂತೋಷದ ಒಂದು ಮಾತುಗಳಲ್ಲಿ ಕೇಳೋಣ ಬನ್ನಿ.
Hi, welcome back to Darshan Mandya.
Hi.
ಇವತ್ತು ನಮ್ಮೂರಲ್ಲಿ ಹನುಮನ್ ಜಯಂತಿ ಇದೆ. ಎಲ್ಲ ಹನುಮನ್ ಜಯಂತಿ ಬಗ್ಗೆ, ನಮ್ಮೂರ್ ಬಗ್ಗೆ ಒಂದೊಂದ್ ಲೈನ್ ಒಪಿನಿಯನ್ ಹೇಳ್ತಿದ್ದಾರೆ, ಕೇಳಿ.
ತುಂಬಾ ಚೆನ್ನಾಗಿದೆ ಮಾತ್ರ. ಎಲ್ಲ ವರ್ಷದಿಂದ ಈ ವರ್ಷ ಗ್ರ್ಯಾಂಡಾಗಿ ಮಾಡಿ. ಅಷ್ಟೇ ಹೇಳಕ್ ಬರೋದು ನಾನು.
ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಿದೆ.
ನನ್ನ ಹಿಡಿಬಿಡ.
ಇವತ್ತೇ ಫಸ್ಟ್ ಟೈಮ್ ಸ್ಯಾರಿ ಹಾಕಿದೀನಿ. ಎಲ್ಲ ಕೂತಿದ್ದಾಳೆ.
ಇನ್ನೊಬ್ಳು ಕೆರೆ ಕೊಯ್ತಾರೆ. ಅಲ್ಲಿ ಪ್ರತಿ ವರ್ಷನೂ ದೇವ್ರು ಬರುತ್ತೆ, ಆದ್ರೆ ಈ ವರ್ಷ ಬರ್ಲಿಲ್ಲ. ಆದ್ರೆ.
ಬೇಜಾರಾಗ್ತಿದೆ.
Yeah, of course.
Of course. Comedy
Hi friends, hello, welcome to my YouTube channel.
I catch.
ನಮ್ಮ ಊರಿನ ಪುಟಾಣಿ ಮಕ್ಕಳ ಮಾತುಗಳಲ್ಲಿ ಸ್ಪಷ್ಟತೆ ನೀವು ಕಾಣಬಹುದು ಮತ್ತು ಮುಗ್ಧತೆಯಿಂದ ಮಾತನಾಡಿ ಅವರಿಗೆ ಗೊತ್ತಿರುವಷ್ಟು ಅಂಜಿಕೆ ಇಲ್ಲದೆ ಅವರು ಪ್ರತಿಬಿಂಬಿಸಿಕೊಂಡಿದ್ದಾರೆ. ಅದೇ ರೀತಿ ಇದು ನಮ್ಮ ಊರಿನ ಒಂದು ಮೂಲ ವಿಗ್ರಹವಾಗಿರುತ್ತೆ. ಅದಕ್ಕೆ ಅಲಂಕಾರಗಳನ್ನು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಬರಲು ಊರಿನ ಗ್ರಾಮಸ್ಥರು ಮತ್ತು ಯುವಕರು ತುಂಬ ಕಾರಣೀಯವಾಗಿರುತ್ತಾರೆ. ಕೆರೆಯಿಂದ ತಂದಂಥ ಮಡಿ ನೀರನ್ನು ತೆಗೆದುಕೊಂಡು ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆ ಹಾಕುವ ಪದ್ಧತಿ ನಮ್ಮಲ್ಲಿದೆ. ಪ್ರದಕ್ಷಿಣೆ ಹಾಕಿದ ನಂತರ ಮಡಿನೀರಿನಿಂದ ಅಭಿಷೇಕವನ್ನು ಮಾಡಲಾಗುತ್ತದೆ. ಮೂಲ ವಿಗ್ರಹಕ್ಕೆ ಅಭಿಷೇಕ ಆದ ನಂತರ ಅಲಂಕಾರವನ್ನು ಮಾಡಲಾಗುತ್ತದೆ. ಅಲಂಕಾರ ಮಾಡಿದ ನಂತರ ಮಹಾಮಂಗಳಾರತಿ, ಹೋಮಗಳು, ಹವನಗಳು, ಪೂಜೆಗಳು ಮೊದಲ ಮೊದಲಾದ ಪೂಜೆ ಪುರಸ್ಕಾರಗಳು ನಮ್ಮಲ್ಲಿದೆ. ಇದು ಹಿಂದಿನಿಂದಲೂ ನಡೆದುಕೊಳ್ಳುತ್ತಾ ಬಂದಿದೆ. ಅದೇ ರೀತಿ ಈ ವರ್ಷವೂ ಮುಂದುವರಿಯುತ್ತದೆ.
ಹೇಳಣ್ಣ.
ಅವನ್ನ ಕೇಳು ನೀನು ಹೇಳ್ಬೇಕೆ.
ಚಂಪಕಲೆ ಮೇಕೆ ಚರಿ ಮಾಡ್ತಾ ಇದೀವಿ.
ಬನ್ನಿ ನಮ್ಮೂರ್ಗ ಚಂಪಕಲಿ ತಿನ್ಕೊಂಡೋಗಿ ಅಂತೆಲ್ಲ ಹೇಳು.
ದ್ರಾಕ್ಷಿ ಅಂತಾರೆ ಮೇಕೆ.
ಊಟ ಮಾಡ್ಕೊಂಡೋಗಿ. ಊರು, ಗ್ರಾಮ, ತಾಲೂಕು ಎಲ್ಲಾನು ಹೇಳು ಮರೆಯ.
ಮಾಡು ಬರ.
ಫ್ರೆಂಡ್ಸ್, ಶಿವಣ್ಣವರು ಚಂಪಕಲಿ ಒಳಕ್ಕೆ ಎತ್ಕೊಂಡ್ ಮಡಗಿರೋದು ಒಂದೇ ಕೆಲ್ಸ, ಇನ್ನೇನು ಮಾಡಿಲ್ಲ.
ಪಕ್ಕ ಹಾಕ್ಬೇಕು ಮಗದ. ನಮ್ಮೂರಲ್ಲಿ ಇವತ್ತು ಹನುಮ ಜಯಂತಿ ಮಾಡ್ತಾ ಇದೀವಿ. ಬನ್ನಿ, ಚಂಪಕಲೆ ತಿನ್ಕೊಂಡು ಹೋಗಿ. ನಾವು ಚಂಪಕಲೆ ಮಾಡ್ತಾ ಇದೀವಿ ಕನಕನಹಳ್ಳಿ ಗ್ರಾಮದಲ್ಲಿ.
ಯಾವ ಊರು, ಯಾವ ಗ್ರಾಮ ಅಂತ ಹೇಳು ಮರೆಯ. ಹಾ, ಹೇಳು.
ಕನಗನಹಳ್ಳಿ ಗ್ರಾಮ, ಪಾಂಡವಪುರ ತಾಲೂಕು. ಇವತ್ತು ಶುಕ್ರವಾರ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ನಾಲ್ಕನೇ ವರ್ಷದ ಹನುಮ ಜಯಂತಿ ಉತ್ಸವಕ್ಕೆ ಅಡುಗೆ ತಯಾರಿ ಆಗ್ತಾ ಇದೆ. ಚಂಪಕಲಿನ ರವಿಯವರು ಮತ್ತು ಭಟ್ರ ಸರ್ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಕುಮಾರಣ್ಣವರು, ಬನ್ನಿ, ನಮ್ಮ ಭಟ್ರ ಪರಿಚಯ ಮಾಡಿಸ್ಕೊಡ್ತೀನಿ ನೋಡಿ. ಇವರು ನಮ್ಮ ಭಟ್ರು.
ಪರಿಚಯ ಮಾಡ್ಕೊಡಿ, ಪರಿಚಯ ಮಾಡ್ಕೊಡಿ.
ಒಂದು ಇನ್ನೂರೈವತ್ತು ಅಡುಗೆ ಮಾಡಿದ್ದಾರೆ ನಮ್ಮ ಊರಲ್ಲಿ. ನಮ್ಮ ಊರಿಗೆ ಮೇನ್ ಭಟ್ರು ಇವ್ರ ಹೆಸರು ಕುಮಾರ್ ಅಂತ. ಇವ್ರ ಟೀಮ್ ಪೂರ್ತಿ ಮಾಡ್ತಾ ಇರೋದು.
ಯಾರು ಬೇಕಾದ್ರೆ
ನಮ್ಮ ಊರಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರು ಇವ್ರ ಅಧ್ಯಕ್ಷತೆಯಲ್ಲಿ ನಡೆಯೋದು. ಯಾರ್ಯಾರು ಬೇಕಾದ್ರೆ ಹೇಳಿ, ಅದ್ದೂರಿಯಾಗಿ ಫೈನ್ ಆಗಿ ಒಳ್ಳೆ ಅಡುಗೆ ಮಾಡ್ಕೊಡ್ತಾರೆ. ಕಡಿಮೆ ಕಡಿಮೆ ಖರ್ಚು ಮಾಡ್ಕೊಡ್ತಾರೆ.
ಹಾ, ಮಾತಾಡಿ ಮಾತಾಡಿ.
ಜರಿಯ ಕಿತ್ತಿ ಕಿತ್ತಿ ಜಾಸ್ತಿ ಡಿವೈಡ್ ಮಾಡಿ ಅಲ್ಲೆಲ್ಲ ಅಣ್ಸಕ್ಕೆ ಹೆಲ್ಪ್ ಮಾಡ್ತಾವನೆ. ಅವರು ಚಂಪಕಲಿ ಮಾಡಕ್ಕೆ ಮೂರ್ ಜನ ನಿನ್ನೆ ಮೂರುವರೆ ಗಂಟೆ ಬಹಳ ರಿಸ್ಕ್ ತಗೊಂಡು ಸ್ಪಂದಿಸಿದ್ದಾರೆ. ಅವ್ರಿಗೆ ನಮ್ಮ ಊರ್ ಕಡೆಯಿಂದ, ನಮ್ಮ ಯುವಕರ ಸಂಘದ ದೇವರಾಜ ಕಡೆಯಿಂದ ತುಂಬಾ ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಇವರು ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ರಾಜಣ್ಣ ಅಂತ, ಇವರು ಪ್ರತಾಪ್ ಅಂತ. ಇವರೆಲ್ಲ ನಮ್ಗೆ ತುಂಬಾ ಫ್ರೆಂಡ್ಸ್ ಇವರು.
ಚಂಪಕಲಿ ನೀವೇನಾದ್ರು ಸ್ವೀಟ್ ಮಾಡಿಸಬೇಕಾದಲ್ಲಿ
ಸಾಕು ದೋಸ್ತ, ಅಷ್ಟೇ ಎಡಿಟ್ ಮಾಡಿ ಕ್ಲೀನಾಗಿ ಮಾಡು.
ಕೆರೆಯಿಂದ ದೇವ್ರ ತರ್ತಾರೆ, ಮಧ್ಯಾಹ್ನ ಮಹಾಮಂಗಳಾರತಿ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ನಾಟಕ ಮಾಡಿಸ್ತೀವಿ, ನಾವು ಕೂಡ ನಾಟಕ ಮಾಡ್ತೀವಿ. ಅಷ್ಟೇ ಹೇಳಕ್ ಬರ್ತಾರದು, ನಮ್ಗೆ ಏನ್ ಹೇಳಕ್ ಗೊತ್ತಿಲ್ಲ.
ಚೆನ್ನಾಗಿ
ನಮ್ಮೂರಲ್ಲಿ ತುಂಬಾ ಚೆನ್ನಾಗಿ ಹನುಮ ಜಯಂತಿ ಮಾಡ್ತಾರೆ. ಚೆನ್ನಾಗಿ ಎಲ್ಲಾರು ಚೆನ್ನಾಗಿ ರೆಡಿಯಾಗಿ ಬಂದವ್ರೆ ನಮ್ಮ ಫ್ರೆಂಡ್ಸ್ ಎಲ್ಲಾರು. ತುಂಬಾ ಚೆನ್ನಾಗಿದೆ ನಮ್ಮೂರ ಹನುಮ ಜಯಂತಿ.
ಎಲ್ಲ ಬನ್ನಿ. ಇವತ್ ನಂಗೆ ತುಂಬಾ ಖುಷಿ ಆಗ್ತಿದೆ. ಮೋನಿ ಮಾತಾಡು.
ಇವನ್ ಕೇಳಿ ಇವನ್ಗುವೆ ಚಿಕ್ಕವನು.
ಚಿಕ್ಕು ನಂಗೆ ತುಂಬಾ ಖುಷಿ ಆಗ್ತಿದೆ. ನಮ್ಮೆಲ್ಲರಿಗೂ ಇವತ್ತು ತುಂಬಾ ಸ್ಪೆಷಲ್.
ಹೆಸ್ರು ಹಾಕ್ಬಿಡು ಅಲ್ಲಿ ಮಾಮೂಲಿ ವಿಡಿಯೋ ತೆಗ್ದಾದ್ಮೇಲೆ ಹೆಸ್ರು ಹಾಕ್ಬಿಟ್ಟು. ಹ್ಞೂ ನಂದು ಹಾಕು, ತಲೆ ಕೆಡ್ಸ್ಕೊಬೇಡ, ನಂದು ಹಾಕು. ಓಕೆ.
ಅಲ್ಲಿ ಅವರು ಗೀತಾಂಜಲಿ ಅಂತ, ಇವರು ಮೇಘನಾ ಆಂಟಿ ಅಂತ, ಅವ್ರ ಇಲ್ಲಿ ಚರುವಣ ಅಂತ, ಅವರೆಲ್ಲ ಹೋಗಿ ಹಾಗೇನೆ ಇವತ್ತು ತುಂಬಾ ಸ್ಪೆಷಲ್ ದಿನ ನಮ್ಮೆಲ್ಲರಿಗೂ. ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಬಾತ್
ಸ್ಕೂಲ್ಗೆಲ್ಲ ರಜಾ ಹಾಕ್ಬಿಟ್ಟು
ರಜಾ ಹಾಕ್ಬಿಟ್ಟು ಇಲ್ಲಿ ಚೆನ್ನಾಗಿ ಮಜಾ ಮಾಡ್ತಿದೀವಿ ಫ್ರೆಂಡ್ಸ್. ಅಯ್ಯೋ ಸುಕ್ಕಳರಿ. ಹಾಗೇನೆ ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ರು, ಎಲ್ಲ ಚೆನ್ನಾಗಿ ತಿಂದ್ರು. ಮಧ್ಯಾಹ್ನಕ್ಕಂತೂ ಇನ್ನು ಎಲೆ ಎಲ್ಲಾನು ಫುಲ್ ಕ್ಲೀನ್ ಮಾಡ್ತಾರೆ ಫ್ರೆಂಡ್ಸ್, ತೊಳೆಯೋದೇ ಬೇಡ.
ಫುಲ್ ಎಲ್ಲ ಕೈಯಲ್ಲಿ ಬರ್ಕೊಂಡ್ ತಿಂತೀವಿ.
ನೋಡಿ ಫ್ರೆಂಡ್ಸ್, ನಮ್ ದೇವಸ್ಥಾನದ ಅಲಂಕಾರ ನೋಡಿ, ಎಲ್ಲ ಆನಂದ ಪಡಿ.
ಚೆನ್ನಾಗಿ ಮಾಡಿದ್ದಾರೆ.
ಎಲ್- ಮುಂದಿನ ವರ್ಷ ಎಲ್ಲರೂ ಬರ್ಲೇಬೇಕು ಕನಕನಲ್ಲಿ.
ನೀವು ಮುಂದಿನ ಬನ್ನಿ, ಎಲ್ಲ ನೋಡ್ಕೊಳ್ಳುತ್ತೇವೆ. ರಾತ್ರಿ ಹೊತ್ತೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಬನ್ನಿ, ಎಂಜಾಯ್ ಮಾಡಿ.
ನೀವು ನೆಕ್ಸ್ಟ್ ಇಯರ್ ಮಿಸ್ ಮಾಡ್ತಾನೆ
ಅನ್ನ ಅನ್ನದ ಸಂತರ್ಪಣೆ ಇರುತ್ತೆ.
ಅನ್ನದ ಸಂತರ್ಪಣೆ ಇರುತ್ತದೆ. ನೀವು ಬಂದ್ರೆ ವರ್ಷ ವರ್ಷನೂ ಬರ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ. ಒಂದ್ ವರ್ಷ ಬಂದ್ ನೋಡಿ ನೀವು.
ಬನ್ನಿ ಫ್ರೆಂಡ್ಸ್, ನಮ್ಮೂರ್ ದೇವಸ್ಥಾನ.
ಬನ್ನಿ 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 ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ನಮ್ಮೂರ್ ದೇವಸ್ಥಾನ ನೋಡೋಣ. ಹೇಳು ಬನ್ನಿ ಫ್ರೆಂಡ್ಸ್ ಅನ್ನ. ಚಿಕ್ಕು ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ನಾಚ್ಕೊತಿದ್ದಾನೆ.
ಫ್ರೆಂಡ್ಸ್, ಇವರು ನಮ್ಮೂರಿನ ಶಿಕ್ಷಕರು ಮಂಜು ಸರ್ ಅಂತ. ಹನುಮಾನ್ ಜಯಂತಿ ನಡೆಯಕ್ಕೆ ತುಂಬಾ ತುಂಬಾ ಕಾರ್ಯಕರ್ತರು ಕಾರ್ಯಕರ್ತರು ಮತ್ತೆ ಅವಾಗ್ಲೇ ಮೂರ್ನಾಲ್ಕು ದಿವಸದಿಂದ ನಿದ್ದೆ ಇಲ್ದೇನೆ ತುಂಬಾ ತಲೆ ಕೆಡಿಸ್ಕೊಂಡು ಎಲ್ಲ ಚಂಪಕಲಿನೇ ಆಗ್ಬೇಕು ಅಂತ ಎಲ್ಲ ಮಾಡಿ ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾರೆ. ಇವ್ರಿಗೆ ನಮ್ಮೂರ ಯುವಕರ ಕಡೆಯಿಂದ ತುಂಬಾ ತುಂಬಾ ಧನ್ಯವಾದಗಳನ್ನು.
ಸರ್, ಶಿವನ್ ನಾಳೆ ಹೇಳುತ್ತೆ ಈ ಒಣಕೆಲೆ ಶಿವರು ಬೆಳಿಗ್ಗೆ ಏನು ಕೆಲಸ ಮಾಡಿಲ್ಲ, ಚಂಪಕಲಿ ಎತ್ಕೊಂಡು ರೂಮ್ ಮಾಡ್ಕೋದು, ಬೀಗ ಹಾಕೋದು.
ಮಾಡ್ದೆ ಹೋದ ರಾತ್ರಿ ನಾಲ್ಕು ಗಂಟೆಯಲ್ಲಿ ಬಾಲ ಒಂದ್ ಗಂಟೆ ಮನೆಗೆ
ಒಬ್ನೇ ಮಲಗ ಪಾಪ. ನಾನು ಮಲಗಿಲ್ಲ ಸರ್,
ಕೆರೆಯಿಂದ ತಂದಂಥ ಮಡಿ ನೀರಿನಿಂದ ಅಭಿಷೇಕ ಮಾಡಿದ ನಂತರ ಪೂಜೆಗಳು, ಅಲಂಕಾರ ಮತ್ತು ಮಹಾಮಂಗಳಾರತಿ ಆದ ನಂತರ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಕೊಟ್ಟು ಸತ್ಕರಿಸುತ್ತಾರೆ. ಇದನ್ನು ಮುಂದುವರಿದಂತೆ ಸಾಯಂಕಾಲ ಅಂದರೆ ಸಂಜೆ ಶ್ರೀರಾಮನನ್ನು ಮೂಲ ವಿಗ್ರಹದೊಂದಿಗೆ ಮೆರವಣಿಗೆ ಮಾಡಲಾಗುತ್ತದೆ. ಮೆರವಣಿಗೆ ಆದ ನಂತರ ಸಂಜೆ ಅಂದರೆ ಸಾಯಂಕಾಲ ಸುಮಾರು ಎಂಟು ಗಂಟೆಗೆ ನಾಟಕವನ್ನು ಏರ್ಪಡಿಸಲಾಗಿರುತ್ತದೆ. ಮತ್ತು ನಮ್ಮ ಊರಿನ ಪುಟಾಣಿ ಮಕ್ಕಳ ಒಂದು ನೃತ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಯುವಕರು ತುಂಬ ಮೆಚ್ಚುಗೆಯ ಒಂದು ಪಾತ್ರವನ್ನು ಈ ನಾಲ್ಕನೇ ವರ್ಷದ ಹನುಮ ಜಯಂತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಗಲು ರಾತ್ರಿ ಎನ್ನದೆ ಅವರ ಮನೆಯ ಕೆಲಸದಂತೆ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಯಾವುದೇ ವ್ಯಂಗ್ಯ ಇಲ್ಲದೆ, ಯಾವುದೇ ಒಂದು ಭಿನ್ನ ಅಭಿಪ್ರಾಯವಿಲ್ಲದೆ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಇವರಿಗೆ ದೇವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಾಲ್ಕನೇ ವರ್ಷದ ಹನುಮ ಜಯಂತಿ ಇಷ್ಟು
welcome ಮಾಡಿ. ಆಮೇಲೆ ನಿನ್ನೆ ಹನುಮಾನ್ ಜಯಂತಿಗೆ ತಪ್ಪಿಸ್ಕೊಂಡಿದ್ದಾರೆ.
ನಮ್ಮ ಚಂದ್ರಪ್ಪ ಪಾಪಣ್ಣವರು ಇವ್ರ ಕಡೆಯಿಂದ ಮುಂದಿನ ವಾರ ಪೂಜೆ ನಡೀತೈತೆ. ಎಲ್ಲ ಭಕ್ತಾದಿಗಳು ಬರ್ಬೇಕು ಅಂತ ವಿನಂತಿ. ಈಗ ಅವರೇ ಮಾತಾಡ್ತಾರೆ, ಮಾತಾಡಿ ಪಾಪಣ್ಣವ್ರೆ.